ಇಂದು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ನಗರದ ಪುರಸಭೆ ಕಾರ್ಯಾಲಯದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವವನ್ನು ಆಚರಿಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಪುರಸಭೆಯ ಮುಖ್ಯ ಅಧಿಕಾರಿ ಹಾಗೂ ಆರ್ ಒ ಮತ್ತು ಪುರಸಭೆಯ ಎಲ್ಲ ಆಡಳಿತ ವರ್ಗದವರು ಮತ್ತು ಸರ್ವ ಸದಸ್ಯರುಗಳು ಹಾಗೂ ಪೌರ ಕಾರ್ಮಿಕರು, ನಗರದ ಮುಖ್ಯ ಮುಖಂಡರುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ Syed Tanveer, cameraman Syed Jilani, smart news Kannada, Channagiri.
ಕಾರ್ಯಕ್ರಮಕ್ಕೆ ಚನ್ನಗಿರಿ ಪುರಸಭೆಯ ಮುಖ್ಯ ಅಧಿಕಾರಿಗಳಾದ ಕಟ್ಟಿಮನಿಯವರೇ ಹಾಗೂ ಪುರಸಭೆಯ ಎಲ್ಲ ಸದಸ್ಯರೇ, ಪುರಸಭೆಯ ಎಲ್ಲ ಸಿಬ್ಬಂದಿ ವರ್ಗದವರೇ, ಎಲ್ಲರಿಗೂ ವಾಲ್ಮೀಕಿ ಜಯಂತಿ ಶುಭಾಶಯಗಳನ್ನು ತಿಳಿಸುತ್ತಾ, ಜಗತ್ತಿಗೆ ರಾಮಾಯಣದಂತ ಒಂದು ಗ್ರಂಥವನ್ನು ಕೊಟ್ಟ ಆದಿ ಆದಿಕವಿ ಮಹರ್ಷಿ ವಾಲ್ಮೀಕಿ ಜಯಂತಿ ಚನ್ನಗಿರಿ ಪುರಸಭೆಯಲ್ಲಿ ಮಾಡುತ್ತಿರುವುದು ನಮ್ಮೆಲ್ಲರ ಒಂದು ಸೌಭಾಗ್ಯ ಅಂತ ಅನ್ಕೊಂತೀನಿ ನಾನು. ನಾವು ಯಾವ ರೀತಿ ಬದುಕನ್ನು ಕಟ್ಕೋಬೇಕು ಅಂತೇಳಿ ಜಗತ್ತಿಗೆ ಒಂದು ಸಂದೇಶವನ್ನು ಕೊಟ್ಟಂತ ಗ್ರಂಥದ ಮುಖಾಂತರ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಯಾವುದೇ ಜಾತಿ ಧರ್ಮಗಳಿಲ್ಲದೆ ಎಲ್ಲರೂ ಯಾವ ರೀತಿಯಲ್ಲಿ ನಾವು ಬಾಳ್ಬೇಕು ಸಮಾಜದಲ್ಲಿ ಅಂತ ತಿಳಿಸ್ಕೊಟ್ಟಂತವರಿಗೆ ತುಂಬಾ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಸೇರಿ ವಾಲ್ಮೀಕಿ ಜಯಂತಿಯನ್ನು ಅದ್ದೂರಿಯಾಗಿ ನಡೆಸಬೇಕು ಮುಂದಿನ ದಿನಗಳಲ್ಲಿ.
ಇವತ್ತಿನ ದಿವಸ ನಮ್ಮ ಜಗತ್ತಿನ ಅತ್ಯದ್ಭುತ ಒಂದು ದೃಶ್ಯ ಕಾವ್ಯ ರಾಮಾಯಣವನ್ನ ರಚಿಸಿದಂತಹ ಮಹರ್ಷಿ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನ ನಮ್ಮ ಕಾರ್ಯಾಲಯದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಒಂದು ವಾಲ್ಮೀಕಿ ಜಯಂತಿ ಕಾರ್ಯಕ್ರಮಕ್ಕೆ ನಮ್ಮ ಗೌರವಾನ್ವಿತ ಸದಸ್ಯರುಗಳಾದಂತಹ ಗಾದಿ ರಾಜಣ್ಣ ಅವರು ಆಗಮಿಸಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಸದಸ್ಯರಾದ ಪಟ್ಲಿ ನಾಗರಾಜ್ ಅವರು ಆಗಮಿಸಿದ್ದಾರೆ, ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಸದಸ್ಯರಾದಂತಹ ನಂಜುಂಡಪ್ಪ ಅವರು ಆಗಮಿಸಿದ್ದಾರೆ, ಅವರಿಗೂ ಎಲ್ಲರ ಪರವಾಗಿ ತುಂಬ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಾಮನಿರ್ದೇಶಿತ ಸದಸ್ಯರಾದಂತಹ ಜಿತೇಂದ್ರ ರಾವ್ ಅವರವರು ಆಗಮಿಸಿದ್ದಾರೆ, ಅವರಿಗೂ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಮತ್ತೋರ್ವ ನಾಮನಿರ್ದೇಶಿತ ಸದಸ್ಯರಾದಂತಹ ಶಿವಾಜಿರಾವ್ ಅವರು ಆಗಮಿಸಿದ್ದಾರೆ, ಅವರಿಗೂ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮದ ಕಾರ್ಯಕ್ರಮಕ್ಕೆ ನಮ್ಮ ಮುಖ್ಯಾಧಿಕಾರಿಗಳು ಸಹ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿಕೊಡ್ತಾ ಇದ್ದಾರೆ. ಅವರಿಗೂ ಎಲ್ಲರ ಪರವಾಗಿ ತುಂಬ ಸ್ವಾಗತವನ್ನು ಕೋರುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮ ಎಲ್ಲಾ ಕಚೇರಿ ಸಿಬ್ಬಂದಿಗಳಿಗೆ ಸ್ವಾಗತವನ್ನ ಕೋರ್ತಾ ಇದ್ದೀನಿ.
ಈ ಒಂದು ಕಾರ್ಯಕ್ರಮವನ್ನ ಕುರಿತು ನಮ್ಮ ಸದಸ್ಯರಾದ ಗಾದ್ರಿ
ಸಾನ್ನಿಧ್ಯ ವಹಿಸಿರುವಂಥ ನಮ್ಮ ಪುರಸಭೆಯ ಮುಖ್ಯಾಧಿಕಾರಿಗಳಾದಂಥ ಶ್ರೀ ಕೃಷ್ಣ ಮುನಿ ಸಾಹೇಬರೇ ಹಾಗೂ ಆರ್ ಒ ಸಾಹೇಬರಾದಂಥ ಮಂಜುನಾಥ್ ಸರ್ ಅವರೇ ಹಾಗೂ ನಮ್ಮ ಪುರಸಭೆಯ ಗೌರವಾನ್ವಿತ ಎಲ್ಲ ಸದಸ್ಯ ಬಂಧುಗಳೇ ಹಾಗೂ ಎಲ್ಲ ಪುರಸಭೆಯ ನೌಕರ ಬಂಧುಗಳೇ ಹಾಗೂ ಪುರಸಭಾ ಎಲ್ಲ ಪೌರಾಡಳಿತ ಮಂಡಳಿಯ ಸದಸ್ಯರೇ, ಈ ಒಂದು ವಾಲ್ಮೀಕಿ ಮಹರ್ಷಿಯವರ ಒಂದು ಪುಣ್ಯ ದಿನ ಇವತ್ತು. ಇವರ ಜಯಂತಿಯನ್ನು ಆಚರಿಸೋದೇ ನಮ್ಮೆಲ್ಲರ ಸೌಭಾಗ್ಯ ಅಂತ ನಾವು ತಿಳ್ಕೊಂಡಿದ್ದೀವಿ. ಏನು ರತ್ನಾಕರ ಎಂಬ ಮನುಷ್ಯ ಒಬ್ಬ ಬೇಟೆಗಾರನಾಗಿ ತನ್ನ ಜೀವನವನ್ನ ಸಾಗಿಸುತ್ತಾ ಅವರ ವೃತ್ತಿಯಲ್ಲೇ ಬೇಟೆ ಮಾಡ್ಕೊಂಡೇ ಜೀವನ ಆಡಬೇಕು, ತನ್ನ ಹೆಂಡತಿ ಮಕ್ಕಳನ್ನ ಸಾಕೊಂಡು ನಡೀತಿರುವಂಥ ಸಂದರ್ಭದಲ್ಲಿ ಕೆಲವು ದಿನ ಬೇಟೆ ಆಗ ಆಗದಿದ್ದ ಪಕ್ಷದಲ್ಲಿ ದರೋಡೆಗೋರನಾಗಿ ರಾಬರಿ ಮಾಡ್ಕೊಂಡು ತನ್ನ ಜೀವನವನ್ನ ನಡೆಸ್ಕೊಂಡು ಬಂದಂತ ವ್ಯಕ್ತಿ ಒಂದು ದಿನ ಮೂರ್ನಾಲ್ಕು ದಿನ ಬೇಟೆ ಆಗದೇ ಇಲ್ಲ. ತನ್ನ ಕುಟುಂಬಸ್ಥರು, ಮಕ್ಕಳು, ಹೆಂಡತಿ ಎಲ್ಲ ಉಪವಾಸದಲ್ಲಿರ್ತಾರೆ. ಆ ಸಂದರ್ಭದಲ್ಲಿ ಇನ್ನೇನು ಅನಿವಾರ್ಯ, ನಾನು ರಾಬರಿ ಮಾಡಲೇಬೇಕಾಯ್ತು ಇವತ್ತು ಅನ್ನೋದಾಗಿ ಆಲೋಚನೆಯನ್ನ ಮಾಡಿಕೊಂಡು ಕಾಡಿನಲ್ಲಿ ಹೋಗ್ತಿರ್ಬೇಕಾದ್ರೆ ತ್ರಿಲೋಕ ಸಂಚಾರಿ ಆದಂತಹ ನಾರದ ಮುನಿಗಳು ಅದೇ ಹಾದಿಯಲ್ಲಿ ಬರ್ತಾ ಇರ್ತಾರೆ. ಆ ನಾರದ ಮುನಿಗಳನ್ನ ಆ ರತ್ನಾಕರ ಎಂಬ ವ್ಯಕ್ತಿ ಅಟ್ಯಾಕ್ ಮಾಡ್ತಾರೆ. ತಮ್ಮಲ್ಲಿರುವಂತಹ ಆಭರಣಗಳನ್ನ ನೀನು ಕೊಡು, ಇಲ್ಲದಿದ್ದರೆ ನಿನಗೆ ಪ್ರಾಣ ಕುತ್ತನ್ನು ತರ್ತೇನೆ ಎಂಬ ಮಾತನ್ನು ಹೇಳಿದಾಗ ಆ ಮಹರ್ಷಿಗಳು ಹೇಳ್ತಾರೆ, ಅಲ್ಲ ನೀನು ಈ ತರ ದರೋಡೆ ಮಾಡೋದು ತುಂಬಾ ತಪ್ಪು, ಇದರಲ್ಲಿ ನೀನು ಪಾಪಗ್ರಸ್ತನಾಗ್ತೀಯ, ದಯಮಾಡಿ ಈ ಕೆಲಸವನ್ನು ಬಿಟ್ಬಿಡು, ದಯಮಾಡಿ ಇಂಥ ಕೆಲಸಕ್ಕೆ ಕೈ ಹಾಕ್ಬೇಡ ಅಂದಾಗ, ನಾನ್ಯಾಕೆ ಪಾಪ ಪ್ರಜ್ಞೆಯಲ್ಲಿ ಮುಳುಗ್ತೇನೆ, ನಾನು ಮಾಡ್ತಿರೋದು ನನ್ನ ಹೆಂಡತಿ ಮಕ್ಕಳಿಗೋಸ್ಕರ, ಪಾಪ ಪ್ರಜ್ಞೆ ಮುಳುಗೋದಾದ್ರೆ ನನ್ನ ಹೆಂಡತಿನ ಮಕ್ಕಳು ಸಹ ಮುಳುಗ್ಲಿ, ನಾನೊಬ್ಬನೇ ಯಾಕೆ ಪಾಪ ಪ್ರಜ್ಞೆಯಲ್ಲಿ ಮುಳುಗ್ಲಿ ಅಂತ ಮಾತನ್ನ ಚರ್ಚೆಗೆ ಹಾಕೊಂಡಾಗ ಆ ಮಹರ್ಷಿಗಳು ಕೇಳ್ತಾರೆ, ಹಾಗಾದ್ರೆ ನಿನ್ನ ಹೆಂಡತಿ ಮಕ್ಕಳನ್ನು ಕೇಳ್ಕೊಂಬ, ಈ ಪಾಪದಲ್ಲಿ ನಿನ್ನ ಭಾಗಿ ಆಗ್ತೀಯಾ ಇಲ್ಲ ಎಂಬುದಾಗಿ ಕೇಳು, ಅವಾಗ ನಾನು ಬಂದು ಕೇಳು ಅಂತ ಹೇಳಿದಾಗ ಆಗ್ಲೇ ನಾನು ಮನೆ ಹೋಗಿ ಕೇಳ್ತೀನಿ ಅಂತೇಳಿ ಆ ಮಹರ್ಷಿಗಳನ್ನ ಅಲ್ಲೇ ಬುಡದಲ್ಲಿದ್ದಂತ ಮರಕ್ಕೆ ಕಟ್ಟೆ ಹಾಕಿ ನಾನು ಬರೋ ತನಕ ಇಲ್ಲೇ ಇರ್ಬೇಕು ಅಂತ ಹೇಳಿ ಆವಾಗ ಆ ರತ್ನಾಕರ ಮನೆ ಹೋಗ್ತಾನೆ. ಮನೆ ಹೋದಾಗ ತನ್ನ ಪರಿವಾರವನ್ನ ಕರೆದುಕೊಂಡು ಕೂರ್ಸ್ಕೊಂಡು ಹೇಳ್ತಾನೆ, ನೋಡು, ನಾನು ಮಾಡ್ತಿರೋದು ನಿಮಗೋಸ್ಕರ, ನಿಮ್ಮ ಜೀವನ ನಡೆಸೋಕ್ಕೋಸ್ಕರ ನಾನು ಈ ಒಂದು ಕೃತ್ಯನ ಮಾಡ್ತಾ ಇದ್ದೀನಿ. ಈ ಕೃತ್ಯದಲ್ಲಿ ನೀವು ಸಹ ಭಾಗಿಯಾಗ್ತೀರಾ ಎಂಬ ಕೇಳಿದಾಗ ಆ ತನ್ನ ಹೆಂಡತಿ ಹೇಳ್ತಾಳೆ, ನಾನು ಯಾಕೆ ಈ ಕೃತ್ಯದಲ್ಲಿ ಭಾಗಿಯಾಗ್ಲಿ, ನಿನ್ನ ಕರ್ತವ್ಯ ಇದು, ನನ್ನ ಮಕ್ಕಳನ್ನ ನನ್ನ ಸಾಕೋದು ನಿನ್ನ ಕರ್ತವ್ಯ, ಆದ್ರಿಂದ ನಾನು ಯಾವುದೇ ಕಾರಣಕ್ಕೂ ಈ ಬಾ ಈ ಒಂದು ವಿಚಾರದಲ್ಲಿ ಈ ಪಾಪದಲ್ಲಿ ಭಾಗಿಯಾಗಲ್ಲ. ಹಾಗಾಗಿ ನೀ ಏನು ನೀನ್ ಮಾಡ್ತೀಯಾ ಇದು ಪೂರ್ತ ಜವಾಬ್ದಾರಿ, ಈ ಪಾಪದ ಹೊರೆ ನೀನೇ ಹೊರಬೇಕು ಎಂಬುದಾಗಿ ತನ್ನ ಹೆಂಡತಿ ಮಕ್ಕಳು ಸಹ ಹೇಳ್ತಾ ಇದ್ರು. ಆಗ ಅವನು ಸೀದಾ ಮನೆಯಿಂದ ಅದೇ ಕಾಡು ಮಾರ್ಗವಾಗಿ ಏನು ಆ ಋಷಿಗಳನ್ನ ಕಟ್ಟಾಕಿದ್ದ ಗಿಡಕ್ಕೆ ಬರ್ತಾನೆ. ಬರುವಾಗಿ ಬರುವಾಗ ತನ್ನ ಆಲೋಚನೆಯಲ್ಲಿ ನೂರಾರು ಆಲೋಚನೆಗಳನ್ನು ಸಾಕ್ತಾ. ನಾನು ಮಾಡ್ತಿರೋದು ನಿಜಕ್ಕೂ ತಪ್ಪು, ನನ್ನ ಹೆಂಡತಿ ಮಕ್ಕಳೇ ನನ್ನ ಪಾಪದಲ್ಲಿ ಭಾಗಿಯಾಗಿಲ್ಲ ಅಂದ್ಮೇಲೆ ನಾನ್ಯಾಕೆ ಈ ಕೃತ್ಯವನ್ನ ಮಾಡ್ಬೇಕು, ನಾನು ಈ ಕೃತ್ಯವನ್ನ ಇಲ್ಲಿಗೆ ನಿಲ್ಲಿಸ್ಬೇಕು ಎಂಬುದಾಗಿ ತನ್ನ ಮನಸ್ಸಿನಲ್ಲಿ ಆಲೋಚನೆ ಮಾಡ್ಕೊಂಡು ಬಂದು ಆ ಮಹಾ ಮಹಾ ಋಷಿಗಳಿಗೆ ಶಿಷ್ಟಾಂಗ ನಮಸ್ಕಾರವನ್ನ ಮಾಡ್ತಾನೆ. ಸ್ವಾಮಿ, ನನ್ನ ಇಲ್ಲಿ ತನಕ ಮಾಡಿದಂತಹ ಪಾಪ ಪ್ರಜ್ಞೆ ತಪ್ಪಾಗಿದೆ, ಈ ಪಾಪ ಪ್ರಜ್ಞೆಗೆ ವಿಮೋಚನೆಗೆ ಏನಾದ್ರು ಒಂದು ದಾರಿಯನ್ನು ಮಾಡ್ಕೊಡಿ ಸ್ವಾಮಿ ಅಂತ ಕೇಳಿದಾಗ ಆ ಋಷಿ ಮುನಿಗಳು ಹೇಳ್ತಾರೆ, ನೀನು ಈ ಪಾಪ ಪ್ರಜ್ಞೆಯನ್ನ ಕಳಿಬೇಕು ಅನ್ನೋದಾದ್ರೆ ನೀನು ಶ್ರೀರಾಮನ ನಾಮವನ್ನ ಭಜಿಸ್ಬೇಕು. ಇಲ್ಲಿಂದ ನೀನು ಶ್ರೀರಾಮನ ನಾಮವನ್ನು ಭಜಿಸಿದ್ದೆ ಆದ್ರೆ ನಿನ್ನ ಪಾಪ ಪ್ರಜ್ಞೆ ವಿಮೋಚನೆ ಆಗುತ್ತೆ ಎಂಬ ಮಾತನ್ನ ಆ ಮಹರ್ಷಿಗಳು ಹೇಳ್ತಾರೆ. ಆಗ ಅವನಿಗೆ ಶ್ರೀರಾಮ ಅನ್ನಕ್ಕೆ ಬರೋದಿಲ್ಲ. ಯಾಕೆ ಅಂದ್ರೆ ಒಬ್ಬ ದರೋಡೆಗಾರ, ಒಬ್ಬ ಬೇಟೆಗಾರ, ಅವನಿಗೆ ಸಾಹಿತ್ಯದ ಲೋಕದ ಅರಿವೇ ಇರುದಿಲ್ಲ.